ಒಂದು ನುಡಿಯ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ. IAS exam from Sharada Tutorials Raichur ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾಲೇಜ್ ಈ ಒಂದು ಆಚಾರ್ಯರು ಸರ್ಕಾರಿ ಪದವಿ ಕಾಲೇಜ್ ರಾಯಚೂರು ಇವರಿಗೆ, ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಇವರಿಗೂ ಕೂಡ ಆರ್ಥಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಹೃತ್ಪೂರ್ವಕವಾದ.
ವಂದನೆ ಗುರುವೇ ನಿಮಗೆ ವಂದನೆ. ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ. ಸಾವಿರ ಬರಿಯದೆಯಲ್ಲಿ ಹಚ್ಚಿ ನಿಂತಿ ಅರಿವಿನ ಹಣತೆ ಸಾವಿರ.
ಅಂತ ವಿಚಾರ ನಮ್ಮ ಗುರುಗಳು ಹೇಳ್ತಿದ್ರು. ಕೈ ಮುಗಿದ ತಕ್ಷಣ ನಿನ್ನ ಕೈಗಳು ಕಟ್ಟಾಗ್ತವೆ. ಕೈ ಮುಗಿದರೆ ಕೈಗಳು ಹೋಗ್ತಾವಣ, ಒಳ್ಳೆ ಮಾತಾಡಿದ್ರೆ ಬಾಯಿ ಬಿದ್ದು ಹೋಗ್ತದ. ಇವಾಗ ಈ ಥರ ನಮ್ಮ ಗುರುಗಳು ಹೇಳ್ತಿದ್ರು. ಶಾಂತರಸ ಮಾಸ್ಟರ್ ಉತ್ತಮವಾದ ಕವಿಗಳು. ಆ ಕಾರಣದಿಂದ ನಾವು ಎರಡು ಕೈಯಲ್ಲೇ ನಮಸ್ಕಾರ ಮಾಡ್ತೇವೆ. ಇವತ್ತು ನೀವು ನೋಡಿರಬೇಕು, ಸಣ್ಣ ಮಗು ಬಂದರೂ ಎರಡು ಕಣ್ಣಿದೆ. ಆ ಪದ್ಧತಿ ಮಾನವನಾಗಿ ಬೆಳೆಸ್ಕೊಳ್ಬೇಕು. ನಿಮ್ಮಂಥ ಓದಿದಂಥ ಈ ಮಕ್ಕಳು ತಂದೆ ತಾಯಿ ಕಾಲು ಬೀಳಲಿಕ್ಕೂ ನಾಚಿಕೊಂತಾರೆ, ಅಸಹ್ಯ ಪಡ್ತಾರೆ. ಆ ಥರ ಅದು ಸರಿಯಾದಂಥ ವಿಚಾರ ಅಲ್ಲ. ತಂದೆ ತಾಯಿ ಗೌರವ ಕೊಡುವಂಥ ವಿಚಾರ, ದೊಡ್ಡವರು ಬಂದಾಗ ಕಾಯಿ ನಮಸ್ಕಾರ ಮಾಡುವಂಥ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ ಮೊದಲಿಂದ ಭಾರತ ದೇಶದಲ್ಲಿ ಆ ಸಂಪ್ರದಾಯ ಇದೆ. ಆ ಥರ ನಾವು ಮರಿಬಾರ್ದು. ನಿಮಗೆ ಉತ್ತಮವಾದಂಥ ಶಿಕ್ಷಣ ಕೊಡ್ತಾರೆ ಹೇಳಿದರು. IAS, KAS, IPS Raichur ಜಿಲ್ಲೆಯಲ್ಲಿ ಭಾಳ ಕಡಿಮೆ. ನಮ್ಮ ಗುರುಗಳ ಪುಟ ಕಡಿಮೆ ಇಬ್ಬರೇ ಯಾರೇ ಯಲಿಗೇರ, ಗುಂಜಳ್ಳಿ, ನಮ್ಮ ಇದು ಪುತ್ತಪಾಡು ಎಲ್ಲರೂ ಪಾಸಾಗ್ತಾರೆ. ಇವೆಲ್ಲರೂ ನಿಮಗೆ 4ನೇ ಕ್ಲಾಸಿನಿಂದ ಕೋಚಿಂಗ್ ಸಿಗ್ತಾ ಇದೆ. ಉತ್ತಮವಾದಂಥ ಕೋಚಿಂಗ್ ಕೊಡ್ತಾ ಇದ್ದಾರೆ ಬಾಬುರವರು. ಅವರು ಬಿಜಾಪುರ್ನವರು. ಅಲ್ಲಿ ಗೊತ್ತ ಶಿಕ್ಷಣ ವ್ಯವಸ್ಥೆ, ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಳಿದ್ರು ನಮ್ಮ ಹಿರಣ್ಣವರು, ನಮ್ಮ ಶಿಕ್ಷಣ ವ್ಯವಸ್ಥೆ ಯಾವ ಥರ ಇದೆ ರಾಯಚೂರಲ್ಲಿ ಅನ್ನೋದು. ಆ ಕಾರಣದಿಂದ ನಮ್ಮ ಬಾಬುರಾವ್ ಅವರು ರಾಯಚೂರಲ್ಲಿ ಬಂದು ಉತ್ತಮವಾದಂಥ ಶಿಕ್ಷಣ ವ್ಯವಸ್ಥೆ ಮಾಡ್ತಿದ್ದಾರೆ. ಅದೆಲ್ಲವೂ ನೀವು ಕಲಿತುಕೊಂಡು ಉತ್ತಮವಾದಂಥ ನಾಗರಿಕರಾಗಿ, ಉತ್ತಮವಾದಂಥ IAS officer ಆಗಿ ಇಡೀ ಜನಾಂಗಕ್ಕೆ ಬಂದಂಥ ಬಡವರಿಗೆ ಸಹಾಯ ಮಾಡುವಂಥ ವ್ಯವಸ್ಥೆ ನಿಮ್ಮ ಹತ್ರ ಬೆಳೀಲಿ. ಇವಾಗಿಂದ ನೋಡಬೇಕು, ಬಡವರು ಬಗ್ಗಿದವರು ಅವ್ರು ಅಂಜಿಕೊಂಡು ಬರ್ತಿರ್ತಾರೆ ನಿಮ್ಮ ಹತ್ರ ಬರಬೇಕಾದ್ರೆ IAS officer ಇರ್ತಾರೆ. ಅವ್ರು ಸರಿಯಾದ ರೀತಿಯಲ್ಲಿ ಗೌರವ ಕೊಟ್ಟು ಬಂದಿದ್ರೆ ಅವ್ರು ಅಷ್ಟೊಂದು ಸಂತೋಷ ಆಗ್ತದೆ. ನಾ ಅಹಂಕಾರ ಇದ್ರೆ, ಏ ನಡಿ ನಡಿ ನೀನು ಅಲ್ಲಿ ಹೋಗಿ ಹೋಗೋ ಕಡೆ ಅಂತಂದರೆ ಅವ್ರು ಎಷ್ಟು ಬೇಜಾರಾಗ್ತದೆ. ಅಂತಹ ಜನರಿಗೆ ಗೌರವ ಕೊಡುವಂಥ ವ್ಯವಸ್ಥೆ ನೀವು ಕಲಿಯಬೇಕು. ಆವಾಗಲೇ ನಮ್ಮ ವಿದ್ಯೆ ಓದಿದಂಥ ವಿಚಾರ ಸಾರ್ಥಕ ಆಗ್ತದೆ. ಆ ಕಾರಣದಿಂದ ಇಲ್ಲಿ ಕಲಿತಂಥ ಮಕ್ಕಳು ಉತ್ತಮವಾದಂಥ IAS KAS ಅಲ್ಲಿ ಪಾಸಾಗಿ ರಾಯಚೂರಿಗೆ ಕೀರ್ತಿ ತರಲಿ, ನಮ್ಮ ಬಾಬುರಾವ್ ಅವರ ಸ್ಕೂಲಿಗೆ ಹೆಸರು ತರುವಂಥ ಮಕ್ಕಳಾಗಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ಒಂದು ವಿಕಸಿತ ಭಾರತ 40 ಅಂತ ಅಂದ್ರೆ ಅದ್ರ ಕೆಳಗೆ ಒಂದು ಇದು ಕೊಟ್ಟಿದ್ದಾರೆ, study like IAS exam from 4th to 12 ಅಂತ. ರಾಯಚೂರಿನಲ್ಲಿ ಒಂದು ಹೊಸ ವಿಚಾರ ಇದೆ. ಇಲ್ಲಿವರೆಗೂ ಯಾರು ಈ ಕನಸನ್ನು ಕಂಡಿರ್ಕಿಲ್ಲ. ತಪ್ಪಿಕೋಬೇಡಿ, ನನ್ನನ್ನೇ ನಾನು ಉದಾಹರಣೆ ಕೊಡ್ತೀನಿ. ನಾನು ಡಿಗ್ರಿ ಆದಾಗ ಮುಂದೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಯಾಕಂದ್ರೆ ನಮಗೆಲ್ಲ ಅನಕ್ಷರಸ್ಥರು. ಡಿಗ್ರಿ ಆದಾಗ, ನಾನು ಹೇಳೋದು ನೀವು ಈಗಲ್ಲ, ಡಿಗ್ರಿ ಆದಾಗ ಮುಂದೆ PG ಮಾಡ್ಬೇಕನ್ನೋ ಗೊತ್ತಿರಲಿಲ್ಲ. PG ಅಂದ್ರೆ ಏನಂತ ಗೊತ್ತಿರಲಿಲ್ಲ. ಅವಾಗ ಒಬ್ರು ಸರ್ ಮಾತಾಡಿಸಿದಾಗ ನನ್ಗೆ ಗೊತ್ತಾಗಿತ್ತು. ಅಂದ್ರೆ ಹೇಳೋ ಉದ್ದೇಶ, ನಮ್ಮ ಭಾಗದಲ್ಲಿ ಮಾಹಿತಿ ಕೊರತೆ ಇದೆ, ಮಾಹಿತಿ ಕೊರತೆ ಇದೆ, ಶೈಕ್ಷಣಿಕ ಮಾಹಿತಿ ಕೊರತೆ ಇದೆ. ಅದು ಈ ಭಾಗ ಹಿಂದುಳಿದು ನನಗೆ ರಿಸಲ್ಟ್ ಬಂತು SLC PUC, ನಮ್ಮ ಸ್ಥಾನ ಎಲ್ಲಿದೆ ಅಂತಂದಾಗ 30 ದಾಟಿ 30 ಒಳಗೆ ಬರೋದಿಲ್ಲ, 20 ಒಳಗೆ ಬಂದೇ ಇಲ್ಲ ಇಲ್ಲಿವರೆಗೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದ್ರೆ ಇಲ್ಲಿಯ ಪರಿಸರ, ನಾವು ಇಲ್ಲಿ ಕಲ್ತವರು ಅದು ನಾವು ಒಳ್ಳೆ ಮಾಡೋದ್ರಲ್ಲಿಯೂ ವಿಫಲರಾಗಿದ್ದೇವೆ, ಇಲ್ಲಿ ಉಪನ್ಯಾಸಕರು ವಿಫಲರಾಗಿದ್ದೇವೆ, ಇಲ್ಲಿಯ ಶೈಕ್ಷಣಿಕ ವಾತಾವರಣವನ್ನು ಕೊಡೋದ್ರಲ್ಲಿ ಎಲ್ಲ ವಿಫಲರಾಗಿದೆ. ಯಾಕೆ ಅಂತ ಪ್ರಶ್ನೆ ಮಾಡಿಕೊಂಡಾಗ ಅನೇಕ ಗೊಂದಲಗಳಿದ್ದಾವೆ. ಭಾಷಾ ಗೊಂದಲ, ಇಲ್ಲಿ ಕನ್ನಡ ಸ್ವಲ್ಪ ಮಟ್ಟಿಗೆ ಕಡಿಮೆ, ತೆಲುಗುಮಯ ಹೆಚ್ಚುಮಯ ವಾತಾವರಣ, ತೆಲುಗು ವಾತಾವರಣ ಪರಿಸರ, ಮತ್ತೆ ಇಲ್ಲಿ ಹಾವಭಾವ, ನಡೆ ನುಡಿಗಳು ಎಲ್ಲವೂ ಇಲ್ಲಿ ಕಾರಣೀಕರ್ತ, ಒಂದೇ ಕಾರಣ ಅಂತಲ್ಲ. ಅದಕ್ಕಾಗಿ ಇಲ್ಲಿಯ ಪರಿಸರಕ್ಕೂ ಧಾರವಾಡ ಪರಿಸರಕ್ಕೂ ಬಹಳ ವ್ಯತ್ಯಾಸ. ಹೇಳ್ತಾ ಇದ್ರು ಶೇಖರ್ ಸರ್, ಅಲ್ಲಿ ಪ್ರತಿಯೊಬ್ಬರು ಕೈಯಲ್ಲಿ ಒಂದು ಪುಸ್ತಕ ಸಿಗ್ತದೆ, ಒಂದು ಲೈಬ್ರರಿ ಸಿಗ್ತದೆ, ಹಿಂಗ್ ಹೋಗ್ತಾ ಇದ್ರೆ ಅಂತಂದ್ರೆ. ನಮ್ಮಲ್ಲಿ ಕಾಲೇಜ್ ವಿದ್ಯಾರ್ಥಿಗಳು ಕಾಲೇಜ್ ಹೋಗ್ಬೇಕಾದ್ರೆ ಪುಸ್ತಕ ಇಟ್ಕೊಂಡ್ಬರ್ಬೇಕು, ಎಲ್ಲ ನಾಚಿಕೆ ಆಗ್ತದಂತ ಅಂತ. ಇಂಥ ವಾತಾವರಣ ಇದ್ರೆ ನಾವು ಹೆಂಗೆ ಶೈಕ್ಷಣಿಕ ಮಟ್ಟ ಕಟ್ಟಕ್ಕೆ ಸಾಧ್ಯ ಆಗ್ತದೆ?
ತರಬೇತಿ ಕೇಂದ್ರವು ಪ್ರತಿಭಾ ಪರೀಕ್ಷೆಗೆ ಆಧಾರವು, ಪ್ರತಿಭಾ ಪರೀಕ್ಷೆಗೆ ಮಕ್ಕಳ ಶೈಕ್ಷಣಿಕ ವಿಕಾಸದ ಬೆಳವಣಿಗೆಗೆ ಜನಪರ ಕಾರಣವೇಳಿಗೆ ಮಂದಾರ ನವೋದಯ.